Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣ ವಿಭೀಷಣರು ಶ್ರೀರಾಮಚಂದ್ರನಿಗೆ ಇಂದ್ರಜಿತುವಿನ ವಧೆಯ ವಾರ್ತೆಯನ್ನು ತಿಳಿಸಿದುದು, ಪ್ರಸನ್ನ ಚಿತ್ತನಾದ ಶ್ರೀರಾಮನು ಲಕ್ಷ್ಮಣನನ್ನು ಆಲಂಗಿಸಿಕೊಂಡು ಪ್ರಶಂಸಿಸಿದುದು, ಸುಷೇಣನು ಲಕ್ಷ್ಮಣನೇ ಮೊದಲಾದವರಿಗೆ ಚಿಕಿತ್ಸೆ ಮಾಡಿದುದು ಎಂಬ ತೊಂಬತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ರುಧಿರ ಕ್ಲಿನ್ನ ಗಾತ್ರಸ್ತು ಲಕ್ಷ್ಮಣ ಶುಭಲಕ್ಷ್ಮಣ ಬಭೂವ ಹೃಷ್ಟಸ್ಥಂ ಹತ್ವಾ ಶಕ್ರಜೇತಾರಮಾಹವೇ. ರಕ್ತದಿಂದ ತೊಯ್ದ ಶರೀರದಿಂದ ಕೂಡಿದ್ದ ಶುಭಲಕ್ಷಣ ಸಂಪನ್ನನಾದ ಲಕ್ಷ್ಮಣನು ಇಂದ್ರನನ್ನೇ ಜಯಿಸಿದ್ದ ಇಂದ್ರಜಿತುವನ್ನೇ ಸಂಗ್ರಾಮ ಭೂಮಿಯಲ್ಲಿ ಸಂಹರಿಸಿ ಪರಮಹೃಷ್ಟನಾದನು. ಬಲ ಪರಾಕ್ರಮ ಸಂಪನ್ನನಾಗಿದ್ದ ಮಹಾ ತೇಜಸ್ವಿಯಾದ ಸುಮಿತ್ರಾನಂದನನು ಜಾಂಬವಂತ ಹನುಮಂತರಿದ್ದ ಕಡೆಗೆ ಶೀಘ್ರವಾಗಿ ಬಂದನು. ಅನಂತರ ಸಮಸ್ತ ವಾನರ ಸೈನಿಕರೊಡನೆ ವಿಭೀಷಣ ಹನುಮಂತರನ್ನು ಕರೆದುಕೊಂಡು ಸುಗ್ರೀವ ಶ್ರೀರಾಮನಿದ್ದೆಡೆಗೆ ಹೋದನು. ಅಲ್ಲಿ ಲಕ್ಷ್ಮಣನು ಶ್ರೀರಾಮನಿಗೆ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಇಂದ್ರನೊಡನೆ ಉಪೇಂದ್ರನು ನಿಂತಿದ್ದಂತೆ ಶ್ರೀರಾಮನ ಸಮೀಪದಲ್ಲಿ ನಿಂತನು. ಆ ಸಮಯದಲ್ಲಿ ವಿಭೀಷಣನು ವಿಜಯವನ್ನು ಸೂಚಿಸುತ್ತಿರುವನೋ ಎಂಬಂತೆ ಪ್ರಸನ್ನ ಮುಖನಾಗಿ ಮುಂದೆ ಬಂದು ಮಹಾತ್ಮನಾದ ಶ್ರೀರಾಮನಿಗೆ ಇಂದ್ರಜಿತುವಿನ ವಧೆಯೆಂಬ ಭಯಂಕರವಾದ ಕಾರ್ಯದ ಸಾಧನೆಯಾಯಿತೆಂದು ಹೇಳಿದನು. ಅಂತೆಯೇ ಮಹಾತ್ಮನಾದ ಲಕ್ಷ್ಮಣನು ಇಂದ್ರಜಿತುವಿನ ತಲೆಯನ್ನು ಕತ್ತರಿಸಿದನೆಂಬ ಶುಭವಾರ್ತೆಯನ್ನು ಶ್ರೀರಾಮನಿಗೆ ಹೇಳಿದನು. ಮಹಾವೀರ್ಯನಾದ ಶ್ರೀರಾಮನು ಲಕ್ಷ್ಮಣನಿಂದ ಇಂದ್ರಜಿತುವಿನ ವಧೆಯಾಯಿತೆಂಬ ಸುವಾರ್ತೆಯನ್ನು ಕೇಳಿದೊಡನೆಯೇ ಆನಂದ ತುಂದಿರನಾಗಿ ಹೇಳಿದನು. ಸಾಧು ಲಕ್ಷ್ಮಣ ತುಷ್ಟೋಸ್ಮಿ ಕರ್ಮ ಚಾಸು ಕರಂ ಕೃತಂ ರಾವಣೇರ್ಹಿ ವಿನಾಶೇನ ಜಿತಮಿತ್ಯುಪಧಾರಯ. ಭಲೆ ಲಕ್ಷ್ಮಣ, ಸಾಧು, ನೀನು ನಿಶ್ಚಯವಾಗಿಯೂ ಅತಿ ದುಷ್ಕರವಾದ ಕಾರ್ಯವನ್ನೇ ಮಾಡಿರುವೆ. ಇದರಿಂದ ನಾನು ಸಂತುಷ್ಟನಾದೆನು. ಇಂದ್ರಜಿತುವಿನ ವಿನಾಶದ ಫಲವಾಗಿ ನಾವು ಯುದ್ಧದಲ್ಲಿ ಜಯಗಳಿಸಿದೆವೆಂದೇ ಭಾವಿಸು. ಹೀಗೆ ಹೇಳಿ ಕೀರ್ತಿವರ್ಧನನಾದ ಲಕ್ಷ್ಮಣನ ನೆತ್ತಿಯನ್ನು ಆಘ್ರಾಣಿಸಿ ಬಹಳವಾಗಿ ನಾಚಿಕೆ ಪಡುತ್ತಿದ್ದ ಲಕ್ಷ್ಮಣನನ್ನು ಬಲಪೂರ್ವಕವಾಗಿ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಗಾಢವಾಗಿ ಆಲಂಗಿಸಿಕೊಳ್ಳುತ್ತಾ ಬಾಣಗಳ ಪ್ರಹಾರಗಳಿಂದ ಬಹಳವಾಗಿ ಗಾಯಗೊಂಡಿದ್ದ ಮೃದು ಸ್ವಭಾವದವನಾದ ಲಕ್ಷ್ಮಣನನ್ನು ಪುನಃ ಪುನಃ ನೋಡುತ್ತಿದ್ದನು. ಶರೀರವನ್ನು ಒಳಹೊಕ್ಕಿದ್ದ ಬಾಣಗಳಿಂದ ಅತ್ಯಂತ ಶೋಕಪೀಡಿತನಾಗಿ ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿದ್ದ, ನೋವಿನಿಂದಾಗಿ ದುಃಖಿಸುತ್ತಿದ್ದ, ಉಸಿರಾಡುವುದಕ್ಕೂ ಕಷ್ಟಪಡುತ್ತಿದ್ದ ಲಕ್ಷ್ಮಣನ ನೆತ್ತಿಯನ್ನು ಬಾರಿ ಬಾರಿಗೂ ಆಘ್ರಾಣಿಸುತ್ತಾ ಗಾಯಗೊಂಡಿದ್ದ ಶರೀರವನ್ನು ಮೃದುವಾಗಿ ಸ್ಪರ್ಶಿಸುತ್ತಾ ಪುರುಷ ಶ್ರೇಷ್ಠನಾದ ಶ್ರೀರಾಮನು ಸಮಾಧಾನಕರವಾದ ಈ ಮಾತುಗಳನ್ನು ಹೇಳಿದನು. ತಮ್ಮ, ಎಂತಹ ಕಷ್ಟಸಾಧ್ಯವಾದ ಕಾರ್ಯವನ್ನು ಮಾಡುವ ಸಾಮರ್ಥ್ಯವಿರುವ ನೀನು ಇಂದ್ರಜಿತುವನ್ನು ಸಂಹರಿಸಿ ಅತ್ಯಂತ ಶುಭಕರವಾದ ಕಾರ್ಯವನ್ನೇ ಮಾಡಿರುವೆ. ಮಗನು ಹತನಾದ ನಂತರ ರಾವಣನು ಯುದ್ಧದಲ್ಲಿ ಮಡಿದನೆಂದೇ ನಾನು ಭಾವಿಸುತ್ತೇನೆ.
ದುರಾತ್ಮನಾದ ಆ ಶತ್ರುವು ಹತನಾಗಲಾಗಿ ನಾನು ನಿಶ್ಚಯವಾಗಿಯೂ ವಿಜಯಿಯಾಗಿದ್ದೇನೆ. ಇಂದ್ರಜಿತವು ತನ್ನ ತಂದೆಗೆ ಪರಮಾಶ್ರಯನಾಗಿದ್ದನು. ಕ್ರೂರಿಯಾದ ರಾವಣನಿಗೆ ಬಲ ತೋಳಿನಂತಿದ್ದ ಅವನ ಮಗನನ್ನು ನೀನು ಸೌಭಾಗ್ಯವಶದಿಂದ ಸಂಹರಿಸಿರುವೆ. ವಿಭೀಷಣ ಹನುಮಂತರು ಸಮರ ಭೂಮಿಯಲ್ಲಿ ಮಹಾಪರಾಕ್ರಮವನ್ನೇ ತೋರಿದ್ದಾರೆ. ವಾನರ ಸೈನಿಕರು ಮತ್ತು ನೀವು ಮೂವರು ಸೇರಿಕೊಂಡು ಮೂರು ದಿವಸಗಳು ಸತತವಾಗಿ ಹೋರಾಡಿ ಪರಮಶತ್ರುವಾದ ಇಂದ್ರಜಿತವನ್ನು ಸಂಹರಿಸಿರುವಿರಿ. ಈಗ ನಾನು ನಿಶ್ಚಯವಾಗಿಯೂ ಶತ್ರುರಹಿತನಾಗಿದ್ದೇನೆ. ಶತ್ರು ಪಕ್ಷದಲ್ಲಿ ಉಳಿದಿರುವ ರಾವಣನೊಬ್ಬನು ಈಗಲೇ ಯುದ್ಧ ಮಾಡಲು ಬರುವನು. ಮಹಾಸೈನ್ಯದೊಡನೆ ಯುದ್ಧ ಮಾಡಲು ಹೋಗಿದ್ದ ಮಗನು ಮೃತನಾದನೆಂಬ ವಾರ್ತೆಯನ್ನು ಕೇಳಿದೊಡನೆಯೇ ದೊಡ್ಡದಾದ ಸೈನ್ಯದೊಡನೆ ಯುದ್ಧಕ್ಕಾಗಿ ರಾವಣನು ಲಂಕೆಯಿಂದ ನಿರ್ಗಮಿಸುವನು. ಮಗನ ವಧೆಯಿಂದ ಸಂತಪ್ತನಾಗಿ ಹೊರಬರುವ ದುರ್ಜಯನಾದ ರಾಕ್ಷಸಾಧಿಪತಿಯನ್ನು ನಾನು ವಾನರ ಮಹಾಸೈನ್ಯದೊಡನೆ ಕೂಡಿಕೊಂಡು ಸಂಹರಿಸುತ್ತೇನೆ. ಇಂದ್ರನನ್ನು ಜಯಿಸಿದ್ದ ಇಂದ್ರಜಿತವನ್ನು ಸಂಹರಿಸಿದ ನಿನ್ನಂತಹ ರಕ್ಷಕನಿರುವ ನನಗೆ ಸೀತೆಯನ್ನಾಗಲಿ ಭೂಮಂಡಲವನ್ನಾಗಲಿ ಪಡೆದುಕೊಳ್ಳಲು ಕಷ್ಟ ಸಾಧ್ಯವೇನೂ ಅಲ್ಲ. ಏಕೆಂದರೆ ಸೀತೆಯನ್ನು ಪಡೆದುಕೊಳ್ಳಲು ಮತ್ತು ಭೂಮಂಡಲಕ್ಕೆ ಚಕ್ರಾಧಿಪತಿಯಾಗಲು ಕಷ್ಟವೇನೂ ಆಗುವುದಿಲ್ಲ. ಹೀಗೆ ಶ್ರೀರಾಮನು ಲಕ್ಷ್ಮಣನನ್ನು ಯಥೋಚಿತವಾಗಿ ಶ್ಲಾಘಿಸಿ ಪುನಃ ಆಲಂಗಿಸಿಕೊಂಡು ಸಮಾಧಾನಗೊಳಿಸುತ್ತಾ ಪರಮಹೃಷ್ಟನಾಗಿ ವಾನರ ವೈದ್ಯನಾದ ಸುಷೇಣನಿಗೆ ಹೇಳಿದನು. ಮಹಾಪ್ರಾಜ್ಞನೇ ಸುಷೇಣ, ಮಿತ್ರವತ್ಸಲನಾದ ಸೌಮಿತ್ರಿಯು ಶಸ್ತ್ರಪ್ರಹಾರಗಳಿಂದ ಆಗಿರುವ ಗಾಯಗಳಿಂದ ವೇದನೆಯನ್ನು ಅನುಭವಿಸುತ್ತಿರುವನು. ಇವನ ಶರೀರದಲ್ಲಿ ನೆಟ್ಟಿರುವ ಬಾಣಗಳು ಹೊರಬರುವಂತೆಯೂ ಮತ್ತು ಇವನು ಹಿಂದಿನಂತೆ ಸ್ವಸ್ಥನೋ ಸುಖಿಯೂ ಆಗುವಂತೆಯೂ ಇವನನ್ನು ಉಪಚರಿಸು. ಸುಷೇಣ, ಅಂತೆಯೇ ವಿಭೀಷಣನ ಶರೀರದಲ್ಲಿ ನೆಟ್ಟುಕೊಂಡಿರುವ ಬಾಣಗಳನ್ನು ತೆಗೆದು ಅವನ ಗಾಯಗಳು ಶೀಘ್ರವಾಗಿ ಮಾಯುವಂತೆ ಮಾಡು. ವೃಕ್ಷಯೋಧಿಗಳಾದ ವೃಕ್ಷ ವಾನರ ಸೈನಿಕರಲ್ಲಿ ಇನ್ನು ಯಾರು ಯಾರಿಗೆ ಶಸ್ತ್ರಾಘಾತಗಳಾಗಿವೆಯೋ ಮತ್ತು ಯಾರ ಶರೀರಗಳಲ್ಲಿ ಬಾಣಗಳು ನೆಟ್ಟುಕೊಂಡಿವೆಯೋ ಅವರೆಲ್ಲರ ಶರೀರಗಳಿಂದಲೂ ಅಪಾಯವಾಗದಂತೆ ಬಾಣಗಳನ್ನು ಹೊರತೆಗೆದು ಗಾಯಗಳು ಬೇಗ ಮಾಯುವಂತೆ ಚಿಕಿತ್ಸೆಯನ್ನು ಮಾಡಿ ಅವರೆಲ್ಲರನ್ನೂ ಸ್ವಸ್ಥರನ್ನಾಗಿಯೂ ಸುಖಿಗಳನ್ನಾಗಿಯೂ ಮಾಡು. ಮಹಾತ್ಮನಾದ ಶ್ರೀರಾಮನು ಹೀಗೆ ಹೇಳಲು ವಾನರ ಯೂಥಪತಿಯಾದ ಲಕ್ ಸುಷೇಣನು ಲಕ್ಷ್ಮಣನಿಗೆ ಮೂಸಿ ನೋಡಲು ಶ್ರೇಷ್ಠವಾದೊಂದು ಔಷಧಿ ಔಷಧಿಯನ್ನು ಕೊಟ್ಟನು. ಆ ಪರಮೌಷಧಿಯನ್ನು ಲಕ್ಷ್ಮಣನು ಆಘ್ರಾಣಿಸುತ್ತಲೇ ಅವನ ಶರೀರದ ಆದ್ಯಂತವಾಗಿ ನೆಟ್ಟಿದ್ದ ಬಾಣಗಳು ಹೊರಬಂದವು. ಗಾಯಗಳೆಲ್ಲವೂ ಕ್ಷಣಮಾತ್ರದಲ್ಲಿ ಮಾಯ್ದು ನೋವಿಲ್ಲದವನಾದನು. ಅದೇ ರೀತಿಯಲ್ಲಿ ಶ್ರೀರಾಮನ ಆಜ್ಞೆಯಂತೆ ಸುಷೇಣನು ವಿಭೀಷಣನಿಗೂ ಮತ್ತು ಸಮಸ್ತ ವಾನರ ಸೈನಿಕರಿಗೂ ಚಿಕಿತ್ಸೆಯನ್ನು ಮಾಡಿದನು. ಸುಷೇಣನ ಅದ್ಭುತವಾದ ಚಿಕಿತ್ಸೆಯಿಂದ ಕ್ಷಣ ಮಾತ್ರದಲ್ಲಿ ಲಕ್ಷ್ಮಣನ ಶರೀರದಲ್ಲಿ ನೆಟ್ಟುಕೊಂಡಿದ್ದ ಬಾಣಗಳೆಲ್ಲವೂ ಹೊರಬಂದವು. ಯುದ್ಧದಿಂದ ಉಂಟಾಗಿದ್ದ ಆಯಾಸವೆಲ್ಲವೂ ಪರಿಹಾರವಾಗಿತು. ಹೀಗೆ ನಿರೋಗನಾದ ಸೌಮಿತ್ರಿಯು ಅಮಿತಾನಂದವನ್ನು ಹೊಂದಿದನು. ಆ ಸಮಯದಲ್ಲಿ ಸುಷೇಣನ ಚಿಕಿತ್ಸೆಯಿಂದ ಲಕ್ಷ್ಮಣನು ಕ್ಷಣ ಮಾತ್ರದಲ್ಲಿ ನಿರೋಗ ದೃಢಕಾಯನಾದುದನ್ನು ನೋಡಿ ವಾ ರಾಮ, ಸುಗ್ರೀವ, ವಿಭೀಷಣ, ಜಾಂಬವಂತರು ಮತ್ತು ವಾನರ ಸೈನಿಕರು ಪರಮ ಹೃಷ್ಟರಾದರು. ಅವರ ಆನಂದಕ್ಕೆ ಪಾರವೇ ಇರಲಿಲ್ಲ. ಅತ್ಯಂತ ದುಷ್ಕರವಾದ ಶತ್ರು ಸಂಹಾರ ಕಾರ್ಯವನ್ನು ಸಾಧಿಸಿದ ಲಕ್ಷ್ಮಣನನ್ನು ಶ್ರೀರಾಮನು ಪರಿಪರಿಯಾಗಿ ಕೊಂಡಾಡಿದನು. ಇಂದ್ರನ ಶತ್ರುವಾದ ಇಂದ್ರಜಿತವು ಲಕ್ಷ್ಮಣನಿಂದ ಹತನಾದನೆಂಬ ವಾರ್ತೆಯನ್ನು ಕೇಳಿ ವಾನರೇಂದ್ರನಾದ ಸುಗ್ರೀವನು ಬಹಳವಾಗಿ ಸಂತೋಷಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ತೊಂಬತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.